ಈ ಬಾರಿಯ ಅತಿವೃಷ್ಟಿಯಿಂದ ಕೊಡಗು ಜಿಲ್ಲೆಯ ರೈತರು ಮತ್ತು ಬೆಳೆಗಾರರು ಸಂಕಷ್ಟ ಎದುರಿಸುತ್ತಿದ್ದರೂ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಯಾವುದೇ ಸ್ಪಂದನೆ ಇಲ್ಲ. ಈ ಹಿನ್ನೆಲೆಯಲ್ಲಿ ಕೊಡಗು ಬಿಜೆಪಿ ಸ್ವತಃ ಫೀಲ್ಡ್ಗೆ ಇಳಿಯಲಿದೆ ಎಂದು ಪಕ್ಷದ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದ್ದಾರೆ. ಇದೇ ಮಂಗಳವಾರ ಬಿಜೆಪಿ ನಾಯಕರ ನೇತೃತ್ವದಲ್ಲಿ ಜಿಲ್ಲೆಯ ವಿವಿಧ ಭಾಗಗಳಿಗೆ ಭೇಟಿ ನೀಡಿ ಕೃಷಿ ಹಾನಿ ಬಗ್ಗೆ ಸಮೀಕ್ಷೆ ನಡೆಸಿ ಅಂಕಿ ಅಂಶ ಸಂಗ್ರಹಿಸಲಾಗುವುದು, ಬಳಿಕ ಕೇಂದ್ರ ಸರ್ಕಾರಕ್ಕೆ ವರದಿ ನೀಡಲಾಗುವುದು ಎಂದು ರವಿ ಕಾಳಪ್ಪ ಹೇಳಿದರು. ನಾಲ್ಕು ತಿಂಗಳ ಸತತ ಮಳೆಯಿಂದ ಕೃಷಿ ಬೆಳೆಗಳು ಮತ್ತು ಕಾಫಿ ಕೊಳೆಯುತ್ತಿದೆ. ಸರ್ಕಾರ ಈ ಬಗ್ಗೆ ಗಮನ ಹರಿಸದೆ ಲಘುವಾಗಿ ಪರಿಗಣಿಸಿದೆ. ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಕಾಫಿ ಬೆಳೆ ನಾಶವಾಗಿದೆ. ಮಳೆ ಹಾನಿ ಪರಿಶೀಲನೆಗೂ ಸರ್ಕಾರ ಮನಸ್ಸು ಮಾಡಿಲ್ಲ. ಉಸ್ತುವಾರಿ ಸಚಿವರಂತೂ ಕಾಟಾಚಾರಕ್ಕೆ ಜಿಲ್ಲೆಗೆ ಬಂದು ನೆಪ ಮಾತ್ರಕ್ಕೆ ಸಭೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಇದೀಗ ಮಳೆ ನಿಲ್ಲುವ ಸಂದರ್ಭದಲ್ಲಿ ಸಮೀಕ್ಷೆಗೆ ಹೊರಟಿದೆ ಎಂದು ಆಕ್ಷೇಪಿಸಿದ ರವಿ ಕಾಳಪ್ಪ, ಬಿಜೆಪಿ ಅವಧಿಯಲ್ಲಿ ಬೆಳೆ ಹಾನಿಗೆ ಸಾಕಷ್ಟು ಪರಿಹಾರ ನೀಡಲಾಗಿದ್ದರೂ ಕಳೆದ ಎರಡು ವರ್ಷಗಳಿಂದ ಯಾವುದೇ ಪರಿಹಾರ ನೀಡಿಲ್ಲ ಎಂದರು. ತೋಟಗಳ ನಿರ್ವಹಣಾ ವೆಚ್ಚ ಹೆಚ್ಚಾಗುತ್ತಿರುವುದರಿಂದ ಹಾನಿಯಾದ ರೈತರಿಗೆ ಕನಿಷ್ಠ ಎರಡು ಲಕ್ಷ ಪರಿಹಾರ ನೀಡಬೇಕು. ಮನೆಗಳಿಗೂ ವ್ಯಾಪಕ ಹಾನಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ವತಿಯಿಂದ ಸಮಗ್ರ ಸಮೀಕ್ಷೆ ನಡೆಸಲಾಗುವುದು ಎಂದು ರವಿ ಕಾಳಪ್ಪ ಹೇಳಿದರು.
ಅದು ಹದಿನೆಂಟು ಕಳೆದ ಮೇಲೆ ಒಂದೆರಡು ವರ್ಷ ಸ್ವಲ್ಪ ಕಡಿಮೆ ಇತ್ತು. ನಂತರ ಕಳೆದ ವರ್ಷ, ಈ ವರ್ಷ, ವಿಶೇಷವಾಗಿ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ನಾವು ಸೂರ್ಯ ಬಿಸಿಲನ್ನೇ ನಾವು ಕೊಡಗು ಜಿಲ್ಲೆಯಲ್ಲಿ ಕಾಣದಂಥ ಪರಿಸ್ಥಿತಿ. ಸಂಪೂರ್ಣ ಬೆಳೆಗಳು, ಪ್ರಾಣಿ ಪಕ್ಷಿಗಳು, ಮನುಷ್ಯರು ಎಲ್ಲರೂ ಸಹ ಒಂದು ರೀತಿಯಲ್ಲಿ ಕೊಳೆತು ಹೋಗುವಂಥ ಪರಿಸ್ಥಿತಿಗೆ ಕೊಡಗು ಜಿಲ್ಲೆ ಬಂದು ತಲುಪಿದೆ. ನಾವು ಇವತ್ತು ರಾಜ್ಯದಲ್ಲಿರುವಂಥ ಸರ್ಕಾರ ಈ ಬಗ್ಗೆ ಇದನ್ನು ಅತ್ಯಂತ ಒಂದು ಗಂಭೀರವಾಗಿ ಪರಿಗಣಿಸದೆ ಇದು ಸಾಮಾನ್ಯ ಘಟನೆ ಅಂತ ಹೇಳುವಾಗೆ ಅವ್ರಿಗೆ, ಯಾಕೆಂದರೆ ಪ್ರತಿನಿತ್ಯ ಮಳೆ ಹೊಡಿತಿರೋದ್ರಿಂದ ಇದಕ್ಕೆ ಜನರು ಹೊಂದಕೊ ಹೊಂದ್ಕೊಂಡಿದ್ದಾರೆ ಅಂತ ಹೇಳೋ ರೀತಿಯಲ್ಲಿ ಸರ್ಕಾರನು ಇದನ್ನು ತುಂಬ ಲಘುವಾಗಿ ಪರಿಗಣಿಸಿದೆ. ಮುಂದಿನ ಈ ಒಂದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಾವು ಕಾಫಿಯನ್ನು ತಗೊಂಡ್ರೆ ಶೇಕಡ ಎಪ್ಪತ್ತರಿಂದ ಎಪ್ಪತ್ತೈದರಷ್ಟಕ್ಕಿಂತ ಮೇಲ್ಪಟ್ಟು ಕಾಫಿ ಸಂಪೂರ್ಣವಾಗಿ ಕೊಳೆತು ಕೆಳಗಿದೆ ಇವತ್ತು ಗಿಡದಲ್ಲಿ. ಕಾಫಿ ಗಿಡಗಳು ಸಾಧಾರಣವಾಗಿ ನಾವು ಮೊದಲೆಲ್ಲ ನೋಡ್ತಿದ್ದಂತೂ ಅರಬಿಕಾಗೆ ಒಂದು ಸ್ವಲ್ಪ ಸ್ಪ್ರೇ ಎಲ್ಲ ಮಾಡಿದ್ರೆ ಸ್ವಲ್ಪ ಕೊಳೆ ಬರ್ತಿತ್ತು. ಆದರೆ ಇವತ್ತು ಸಂಪೂರ್ಣ ಅರಬಿಕ ನಾಶ ಆಗಿ ರೋಬಸ್ಟಾ ಕಾಫಿ ಸಹ ದೊಡ್ಡ ಮಟ್ಟದಲ್ಲಿ ಹಾನಿಯಾಗಿದೆ. ಎಲೆಗಳ ಕೊಳೆಯುವಂಥದ್ದು, ಕಾಫಿಯ ಸಂಪೂರ್ಣ ಗೊಂಚಲು ಕೊಳೆದು ಸಂಪೂರ್ಣ ರೈತರು ಒಂದು ರೀತಿಯಲ್ಲಿ ಕಂಗಾಲಾಗಿ ಇವತ್ತು ಕೊಡಗು ಜಿಲ್ಲೆ ನಮಗೆ ಬೇಡಪ್ಪ ಅಂತ ಹೇಳುವಂಥ ಪರಿಸ್ಥಿತಿ ತ ತಲುಪಿಬಿಟ್ಟಿದ್ದಾರೆ.
ಆದರೆ ಇವತ್ತು ಇಲ್ಲಿ ನಮ್ಮನ್ನು ಆಳ್ತಿರುವಂಥ ಸರ್ಕಾರ ಇರ್ಬೋದು, ನಮ್ಮ ಜ ಇಲ್ಲಿಯ ಜನಪ್ರತಿನಿಧಿಗಳಿರ್ಬೋದು, ಇಲ್ಲಿಗೆ ಉಸ್ತುವಾರಿ ಸಚಿವರಿರ್ಬೋದು, ಒಂದು ಬಂದು ಆ ವಿಚಾರವನ್ನು ನೋಡುವಂಥದ್ದು, ಬೇ ಈ ಸ್ಥಳಗಳಿಗೆ, ತೋಟಗಳಿಗೆ ಈ ರೀತಿಯ ಹಾನಿಯಾದಂಥ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡುವಂಥದ್ದು ಏನೂ ಕಾಣ್ತಾ ಇಲ್ಲ. ಉಸ್ತುವಾರಿ ಸಚಿವರಂತೂ ಒಂದು ರೀತಿ ಒಂದ್ಸಲ ಏನು ಏನು ಸರ್ಕಾರಿ ಉತ್ಸವಗಳು, ಗಣರಾಜ್ಯೋತ್ಸವ ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಈ ಥರ ಯಾವ್ದಾದ್ರು ಒಂದು ಇದಕ್ಕೆ ಬಂದಾಗ ಒಂದು ಅದೇ ಒಂದು ನೆಪ ಇಟ್ಕೊಂಡು ಒಂದೆರಡು ಕಡೆ ಸಭೆ ಮಾಡಿ ಹೋಗ್ಬಿಟ್ರೆ ಮತ್ತೆ ಅವರು ಕೊಡಗು ಜಿಲ್ಲೆ ಅವರಿಗೆ, ಕೊಡಗು ಜಿಲ್ಲೆ ನನ್ನ ಉಸ್ತುವಾರಿ ಸಚಿವ ಸಂಪುಟದಲ್ಲಿ ಕೊಡಗಿನ ಬಗ್ಗೆ ಪ್ರಸ್ತಾಪ ಮಾಡಬೇಕು, ಇಲ್ಲಿಗೇನಾದ್ರು ಪರಿಹಾರ ಕೊಡಿಸ್ಬೇಕು ಅಂತ ಹೇಳುವಂಥದ್ದು ಏನೂ ಇಲ್ಲದಂಥ ಥರ ಕಾಣ್ತಾ ಇದೆ. ಈಗ ನಾವು ನಿನ್ನೆ ಮೊನ್ನೆ ನೋಡ್ತಿದ್ದೆವು, ಕೊಡಗು ಜಿಲ್ಲೆಯಲ್ಲಿ ಒಂದು ಪರಿಹಾರ ಮಳೆ ಹಾನಿ ನಷ್ಟಕ್ಕೆ ಒಂದು ತಂಡವನ್ನು ರಚನೆ ಮಾಡಿದ್ದಾರೆ ಅಂತೇಳಿ. ಇವತ್ತು ಈಗ ಈಗ ತಂಡ ರಚನೆ ಮಾಡಿ ಇನ್ನೊಂದು ಈಗ ಈಗ ನೋಡಿ ಸೆಪ್ಟೆಂಬರ್ಗೆ ಎಂಟು ಐದು ಆರು ಕಳೀತಾ ಬಂತು, ಇನ್ನೊಂದು ಸ್ವಲ್ಪ ಬಿಸಿಲಾಗುವಂಥ ಸಂದರ್ಭ, ಒಂದಷ್ಟು ನಾಲ್ಕು ದಿವಸ ಬಿಸಿಲು ಬಿದ್ದರೆ ಈ ಎಲ್ಲವೂ ಕೊಳ್ತಿರುವಂಥದ್ದು ಎಲ್ಲವೂ ಮತ್ತೆ ಒಣಗಿ ಅಲ್ಲಿ ಏನು ಅಂತ ಕಾಣೋದಿಲ್ಲ. ಇದು ಸಮಯ ಅಲ್ಲ. ಇಷ್ಟು ಟೈಮ್ವರೆಗೆ ಇವ್ರು ಏನು ಮಾಡ್ತಾಯಿದ್ರು? ಈಗ ಕಳೆದ ವರ್ಷನೂ ಆಚೆ ವರ್ಷನೂ ನಾವು ಪ ಒತ್ತಾಯ ಮಾಡ್ತಾ ಬಂದಿದ್ದೆವು, ಪರಿಹಾರ ನೀಡಬೇಕು, ತುಂಬ ನಷ್ಟ ಆಗಿದೆ. ಬಿ ಜೆ ಪಿ ಸರ್ಕಾರ ಇದ್ದಾಗ ಪ್ರತಿ ವರ್ಷ ಕೊಟ್ಟಿದ್ದೇವೆ, ರೈತರಿಗೆ ಒಂದು ಪರಿಹಾರವನ್ನು ಕೊಟ್ಟಿದ್ದೇವೆ. ಮನೆ ಹಾನಿಯಾದವರಿಗೆ ಸಾಕಷ್ಟು ಸಣ್ಣ ಪ್ರಮಾಣದಲ್ಲಿ ಆದರೆ ಒಂದು ಲಕ್ಷ, ಸಂಪೂರ್ಣ ನಾಶ ಆದರೆ ಐದು ಲಕ್ಷ, ಈ ರೀತಿಯ ಹಾನಿಯನ್ನು ಕೊಟ್ಟು ಅವ್ರನ್ನ ಮತ್ತೆ ಜೀವನವನ್ನು ನಡೆಸಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡುವಂಥದ್ದು ಆ ನಮ್ಮ ಬಿ ಜೆ ಪಿ ಸರ್ಕಾರ ಇರುವಾಗ ಮಾಡಿದರು. ಒಬ್ಬ ರೈತರಿಗೆ ಸುಮಾರು ಐವತ್ತಾರು ಸಾವಿರದಷ್ಟು ಗರಿಷ್ಠ ಪರಿಹಾರವನ್ನು ಕೊಡುವಂಥದ್ದು ಮಾಡಿದರು. ಅದು ಒಂದೇ ವರ್ಷ ಅಲ್ಲ, ಎರಡು ಮೂರು ವರ್ಷ ಬಿ ಜೆ ಪಿ ಸರ್ಕಾರ ಇದ್ದಾಗ ಪ್ರತಿ ವರ್ಷ ಕೊಡ್ತಾ ಬಂದಿದ್ದಾರೆ. ಆದರೆ ಈ ವರ್ಷ ಕಳೆದ ಎರಡು ವರ್ಷನೂ ಕಾಂಗ್ರೆಸ್ ಸರ್ಕಾರ ಏನೂ ಕೊಡಲಿಲ್ಲ. ಈ ವರ್ಷನೂ ಹಾಗೆ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಕಳೆದಾಗ ಮತ್ತೆ ಅದು ಜನರು ಅದನ್ನು ಮರೀತಾರೆ.
ಬಿಜೆಪಿ ಸರ್ಕಾರವಿದ್ದಾಗ ಬೆಳೆ ಹಾನಿಗೆ ಎರಡು ಹಂತದಲ್ಲಿ ಮೂವತ್ತೆಂಟು ಮತ್ತು ಹದಿನಾರು ಕೋಟಿ, ಕಾಫಿ ಬೆಳೆಗಾರರಿಗೆ ನೂರ ನಲವತ್ತು ಕೋಟಿ ಪರಿಹಾರ ನೀಡಿತ್ತು. ಆದರೆ ಈಗಿನ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ನೀತಿ ಅನುಸರಿಸುತ್ತಿದ್ದು ಯಾವುದೇ ಪರಿಹಾರ ನೀಡಿಲ್ಲ ಎಂದು ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಆರೋಪಿಸಿದರು. ಧರ್ಮಸ್ಥಳ ಷಡ್ಯಂತ್ರದಲ್ಲಿ ಕಾಂಗ್ರೆಸ್ ಸಂಸದ ಶಶಿಕಾಂತ್ ಸೆಂಥಿಲ್ ಅವರ ಕುಮ್ಮಕ್ಕಿದೆ. ಆದ್ದರಿಂದ ಕೂಡಲೇ ಅವರನ್ನು ಬಂಧಿಸಿ ವಿಚಾರಣೆಗೊಳಪಡಿಸಬೇಕು. ಎಸ್ಐಟಿಯಿಂದ ಎಲ್ಲ ಷಡ್ಯಂತ್ರವನ್ನು ಹೊರಗೆಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ಇಡೀ ಪ್ರಕರಣದಲ್ಲಿ ಜಾರಿ ನಿರ್ದೇಶನಾಲಯ ಮಧ್ಯಪ್ರವೇಶಿಸಬೇಕೆಂದು ಅಪ್ಪಚ್ಚು ರಂಜನ್ ಒತ್ತಾಯಿಸಿದರು.
ಆಗಲೇ ಅಧ್ಯಕ್ಷರು ಮಾತಾಡಿದಾಗೆ ಕಳೆದ ಸಾರಿ ನಮ್ಮ ಸರ್ಕಾರ ಇರಬೇಕಾದ್ರೆ ಒಂದು ಸಾರಿ ಮೂವತ್ತೆಂಟು ಕೋಟಿಯನ್ನು ಕೊಟ್ಟಿತ್ತು, ಇನ್ನೊಂದು ಸಾರಿ ಅರವತ್ತಾರು ಕೋಟಿಯನ್ನು ಕೊಟ್ಟಿತ್ತು, ಕೊಡಗು ಜಿಲ್ಲೆಗೆ ಮಾತ್ರ ಹೇಳ್ತಾರೆ. ಇನ್ನೊಂದು ಸಾರಿ ನೂರ ನಲವತ್ತು ಕೋಟಿಯನ್ನು ಕಾಫಿ ಬೆಳೆಗಾರರಿಗೆ, ರೈತರಿಗೆ ಪರಿಹಾರವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕಡೇ ಸಂದರ್ಭದಲ್ಲಿ ಐವತ್ತೈದು ಸಾವಿರ ಕುಟುಂಬಗಳಿಗೆ ಈ ಪರಿಹಾರ ಸಿಗುವಂಥ ವ್ಯವಸ್ಥೆ ಕೂಡ ಆಗಿದೆ. ಇವತ್ತು ಈ ಸರ್ಕಾರ ಬಂದ ನಂತರ ಎರಡು ವರ್ಷ ಆಗಿ ಮೂರನೇ ವರ್ಷಕ್ಕೆ ಬರ್ತಿದ್ರು ಕೂಡ ಒಂದು ಚುಕ್ಕಾಸು ಕೂಡ ರೈತರಿಗೆ ಪರಿಹಾರವಾಗಿ ಕೊಡಲಿಲ್ಲ.
ಕಾಫಿ ಬೆಳೆಗಾರರಿಗಂತೂ ಯಾವುದೇ ಒಂದು ಸಹಕಾರವನ್ನು ಕೊಡಲಿಲ್ಲ. ಇವತ್ತು ಕಾಫಿ ಬೆಳೆಗಾರರ ಕೊಡುಗೆ ಬಹಳಷ್ಟು ಇದೆ. ದೇಶಕ್ಕಿರ್ಬೋದು, ರಾಜ್ಯಕ್ಕಿರ್ಬೋದು, ಪರಿಸರಕ್ಕಿರ್ಬೋದು, ಎಲ್ಲ ರೀತಿಯ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಕಾಫಿ ಬೆಳೆಗಾರರು ಮಾಡ್ತಾ ಇದ್ದಾರೆ. ಆಗಿರಬೇಕಾದ್ರೆ ಕಾಫಿ ಬೆಳೆಗಾರರಿಗೆ ಒಂದು ರೀತಿ ಪರಿಹಾರ ಕೊಡದಿರೋದು ಕೂಡ ತಪ್ಪು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎರಡನೇದಾಗಿ ನಮ್ಮ ಧರ್ಮಸ್ಥಳದ ಸಂಬಂಧಪಟ್ಟ ಹಾಗೆ ನಾನು ಆ ಶಶಿಕಾಂತ್ ಸಿಂಧೆ ಏನಿದ್ದಾರೆ ಸಿಂಧೆಲ್ ಅವ್ರನ್ನ ಕೂಡಲೇ ಎನ್ಕ್ವೈರಿ ಮಾಡಬೇಕು, ಅವ್ರ ಬಂಧನ ಮಾಡಬೇಕು ಅಂತ ಒತ್ತಾಯ ಕೂಡ ಆಗ್ತಾಯಿದೆ. ಸಂದೀಪ್ ಮಾಜಿ ಜಿಲ್ಲಾಧಿಕಾರಿಗಳಾಗಿ ಮಂಗಳೂರಲ್ಲಿದ್ದರು.
ಜಿಲ್ಲಾಧಿಕಾರಿ ಮಂಗಳೂರು ಮಾಜಿ.
ನಾನು ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಅವರು ಅಲ್ಲಿದ್ದರು. ಅವರ ಕುಮ್ಮಕ್ಕು ಕೂಡ ಇದರಲ್ಲಿ ಭಾಳಷ್ಟು ಕಾಣ್ತಾ ಇದೆ. ಅದರ ಜೊತೆಗೆ ಕಮ್ಯುನಿಸ್ಟ್ನವರು ಕೂಡ ಭಾಳಷ್ಟು ಇದಕ್ಕೆ ಒತ್ತು ಕೊಟ್ಟಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಈ ರೀತಿಯ ಒಂದು ಷಡ್ಯಂತ್ರವನ್ನು ಮಾಡಬೇಕು ಅಂತೇಳಿ ಸುಮಾರು ಎರಡು ವರ್ಷದ ಹಿಂದೆಯೇ ಪ್ರಾರಂಭ ಮಾಡಿದ್ದಾರೆ. ಅದು ಕೂಡ ಇಂಟೆಲಿಜೆನ್ಸ್ ಅವರಿಗೂ ಕೂಡ ಮಾಹಿತಿ ಇತ್ತು ಅಂತ ಹೇಳಿದ ವಿಚಾರವನ್ನು ಹೇಳಿದ್ರು ಕೂಡ ಇದರ ಬಗ್ಗೆಯೂ ಕೂಡ ಸರ್ಕಾರ ಸುಮ್ಮನೆ ಇರೋದು ಇವರು ಕೂಡ ಒಂದು ಮಾ ಅಪರಾಧ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಸ್ ಐ ಟಿಯನ್ನು ಮಾಡಿ ಇಷ್ಟರವರೆಗೆ ಯಾವುದೇ ಪ್ರೋಗ್ರೆಸ್ ಮಾಡಿದ್ರು ಕೂಡ ಇಷ್ಟು ದಿವಸ ಬೇಕಾಗಿರಲಿಲ್ಲ, ಇದನ್ನು ಆದಷ್ಟು ಬೇಗನೆ ಎನ್ಕ್ವೈರಿಯನ್ನು ಮುಗಿಸ್ಬೋದಿತ್ತು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದರೆ ಎಸ್ ಐ ಟಿಯಲ್ಲಿ ಎಲ್ಲವನ್ನ ಹೊರಗೆ ತರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾರು ಶಶಿಕಾಂತ್ ಸಿಂಧೆಯಲ್ಲಿದ್ದಾರೆ ಅವರ ತಾಯಿ ಹೆಸರಿಗೆ ಹತ್ತು ಕೋಟಿ ರೂಪಾಯಿ ಫಾರಿನಿಂದ ಬಂದಿದೆ ಅಂತ ಹೇಳಿದ್ರೆ ಅದನ್ನು ಕೂಡ ಎನ್ಕ್ವೈರಿ ಮಾಡಬೇಕಾಗ್ತದೆ. ಅವ್ರನ್ನ ಕೂಡ ಇಮಿಡಿಯೇಟ್ ಎನ್ಕ್ವೈರಿ ಮಾಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಯಾಕೆ ಹಣ ಬಂತು, ಎಲ್ಲಿಂದ ಬಂತು, ದುಬಾಯಿಂದ ಬಂದಿದೆ ಅಂತ ಹೇಳಿದ್ರು ಕೂಡ ವಿಚಾರವನ್ನು ನಾವು ಕೇಳಿದ್ದೇವೆ. ನಿಮ್ಮ ಪತ್ರಕರ್ತರು ಮತ್ತು ನಮ್ಮ ಟಿ ವಿ ಮಾಧ್ಯಮದ ಮುಖಾಂತರ ಕೂಡ ನಾವು ಹಲವಾರು ವಿಚಾರವನ್ನು ತಿಳ್ಕೊಂಡಿದ್ದೇವೆ. ಆಗಿರಬೇಕಾದ್ರೆ ಇದನ್ನು ಎನ್ ಐಗೆ ಹಾಕಬೇಕು ಮತ್ತು ಇ ಡಿಗೂ ಕೂಡ ಕೊಡಬೇಕು ಅಂತ ನಾವು ಒತ್ತಾಯ ಕೂಡ ಹಾಕ್ತೇವೆ. ಅದರ ಜೊತೆ ಈಗಾಗಲೇ ಹೇಳಿದಾಗೆ ಮಂಗಳವಾರ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಹಲವಾರು ವಿಲೇಜ್ಗಳಿಗೆ ನಮ್ಮ ಜಿಲ್ಲಾ ಬಿಜೆಪಿ.
ಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರಾದ ಬಿಕೆ ಅರುಣ್ಕುಮಾರ್, ಉಮೇಶ್ ಸುಬ್ರಹ್ಮಣಿ ಮತ್ತು ಮಹೇಶ್ ಜೈನಿ ಉಪಸ್ಥಿತರಿದ್ದರು.